Kurukshetra ಯುದ್ಧದಲ್ಲಿ ಎಂತಹದೇ ಸಂದರ್ಭ ಬಂದರೂ ಕೂಡ ನಾನು ಶಸ್ತ್ರ ಎತ್ತುವುದಿಲ್ಲ ಎಂದು ವಚನ ನೀಡಿದ ಶ್ರೀಕೃಷ್ಣ ಪರಮಾತ್ಮನು ಕೂಡ ಶಸ್ತ್ರ ಎತ್ತುವ ಸನ್ನಿದ್ಧ ಪರಿಸ್ಥಿತಿಯು ಎದುರಾಗುತ್ತದೆ. ಆ ರೋಚಕ ಸಂಚಿಕೆಯ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೂರ್ಯನ ಮೊದಲ ಕಿರಣವು ಭೂಮಿಗೆ ಬೀಳುತ್ತಿದ್ದಂತೆ Kurukshetra ದ ಒಂಬತ್ತನೆಯ ದಿನದ ಯುದ್ಧ ಶುರುವಾಯಿತು. ಭೀಷ್ಮರನ್ನು ತಡೆಯಲು ಪಾಂಡವರು ಎಷ್ಟೇ ಪ್ರಯತ್ನ ಪಡುತ್ತಿದ್ದರೂ ಕೂಡ ಭೀಷ್ಮರ ಪರಾಕ್ರಮದ ಮುಂದೆ ಪಾಂಡವರು ನಿಲ್ಲಲಾಗುತ್ತಿಲ್ಲ. ರಣಾಂಗಣದಲ್ಲಿ ಭೀಷ್ಮರು ಆಗಮಿಸಿದ ತಕ್ಷಣ ಅರ್ಜುನನ ಮೇಲೆ ಬಾಣಗಳ ಮಳೆಯನ್ನೇ ಹರಿಸಿದರು. ಅರ್ಜುನ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಭೀಷ್ಮರನ್ನು ತಡೆಹಿಡಿಯಲಾಗುತ್ತಿಲ್ಲ. ಭೀಷ್ಮರ ಪರಾಕ್ರಮವು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಗುತ್ತಿದೆ. ಹೀಗೆಯಾದರೆ ಪಾಂಡವರ ಸರ್ವನಾಶ ಖಂಡಿತ ಎಂದುಕೊಂಡು ಕಪಟ ನಾಟಕ ಸೂತ್ರಧಾರಿಯಾದ ಕೃಷ್ಣನು ಭೀಷ್ಮರಿಗೆ ಆಯುಧವನ್ನು ತ್ಯಜಿಸಲು ಹೇಳಿದನು. ಆದರೆ ಭೀಷ್ಮರು ಕೃಷ್ಣನ ಮಾತುಗಳನ್ನು ನಿರಾಕರಿಸಿ ಯುದ್ಧವನ್ನು ಮುಂದುವರೆಸಿದರು. ಈ ಕ್ಷಣ ಕೋಪಗೊಂಡ ಶ್ರೀಕೃಷ್ಣನ ಪರಮಾತ್ಮನು ಒಂದು ರಥದ ಚಕ್ರವನ್ನು ಹಿಡಿದು ಭೀಷ್ಮರನ್ನು ಕೊಲ್ಲಲು ಮುಂದಾದರು. ಆಗ ಅರ್ಜುನನು ಕೃಷ್ಣನ ಪಾದವನ್ನು ಹಿಡಿದು, ಬೇಡಿ ಪರಮಾತ್ಮ, ನೀವು ಯುದ್ಧದಲ್ಲಿ ಶಸ್ತ್ರ ಎತ್ತುವುದಿಲ್ಲ ಎಂದು ವಚನ ನೀಡಿದ್ದೀರಿ. ಒಂದು ವೇಳೆ ಆ ವಚನಕ್ಕೆ ಧಕ್ಕೆಯಾದರೆ ನಿಮಗೆ ಕಳಂಕ ತಟ್ಟುತ್ತದೆ ಎಂದು ಅರ್ಜುನನು ಕೃಷ್ಣನಿಗೆ ತಿಳಿಸಿದ. ಆ ಸಂದರ್ಭದಲ್ಲಿ ಅರ್ಜುನನ ಮಾತುಗಳನ್ನು ಕೇಳಿದ ಶ್ರೀಕೃಷ್ಣ ಪರಮಾತ್ಮನು ಮತ್ತೆ ಹೋಗಿ ರಥವನ್ನು ಏರುತ್ತಾನೆ. ಒಂದು ವೇಳೆ ಕೃಷ್ಣನು ರಥದ ಚಕ್ರವನ್ನು ಭೀಷ್ಮರ ಮೇಲೆ ಪ್ರಯೋಗಿಸಿದ್ದರೆ Kurukshetra ಯುದ್ಧ ಅಂದೇ ಕೊನೆಯಾಗುತ್ತಿತ್ತು ಮತ್ತು ಇಡೀ ಕೌರವ ವಂಶವೇ ಅಲ್ಲಿಯೇ ಭಸ್ಮವಾಗಿ ಹೋಗುತ್ತಿತ್ತು. ಸ್ನೇಹಿತರೆ, ಇದಾಗಿತ್ತು ಕಪಟ ನಾಟಕ ಸೂತ್ರಧಾರಿಯಾದ ಕೃಷ್ಣನು ಶಸ್ತ್ರವನ್ನು ಹಿಡಿದ ಮಹಾರೋಚಕ ಕತೆ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.